ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು ಪ್ರತಿ ತಿಂಗಳ ಮಾಸ ಭವಿಷ್ಯ ನೋಡ್ತಾ ಇದ್ದೀವಿ. ಅದೇ ರೀತಿ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಗಳ ಒಂದು ಚಲನೆಯಿಂದ, ಬದಲಾವಣೆಯಿಂದ ಕಟಕ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ಅಂದಾಗೆ ಭಾದ್ರಪದ ಮಾಸ ಸೆಪ್ಟೆಂಬರಲ್ಲಿ ಬರುವಂತಹದ್ದು. ಹಾಗಾಗಿ ನಮ್ಮೆಲ್ರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಒಂದು ಗೌರಿ ಗಣೇಶ ಹಬ್ಬ ಆಚರಣೆ ತುಂಬ ಅದ್ಧೂರಿಯಾಗಿ ನಿಮ್ಮ ನಿಮ್ಮ ಮನೆಗಳಲ್ಲಿ, ಗ್ರಾಮಗಳಲ್ಲಿ, ಬೀದಿ ಬೀದಿಗಳಲ್ಲೂ ಕೂಡ ತುಂಬ ಉತ್ಸಾಹದಿಂದ ಮಾಡುವಂತಹ ಹಬ್ಬ ಆಗಿರತ್ತೆ. ಹಾಗಾಗಿ ಕಟಕ ರಾಶಿಯಲ್ಲಿರ್ತಕ್ಕಂಥ ನಿಮ್ಮೆಲ್ರಿಗೂ ಕೂಡ ಆ ಒಂದು ಗೌರಿ ಗಣಪತಿಯ ಆಶೀರ್ವಾದ, ಅನುಗ್ರಹ ನಿಮ್ಮ ಮೇಲಿರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈಗ ಕಟಕ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಗಳ ಒಂದು ಚಲನೆಯಿಂದ ಯಾವ ರೀತಿಯ ಒಂದು ಪ್ರತಿಫಲನ ಪಡೀತೀರಾ ಅನ್ನುವಂಥದ್ದನ್ನು ನೋಡೋಣ. ನೋಡಿ, ಪ್ರಾರಂಭದಲ್ಲಿ ನಿಮ್ಮ ಒಂದು ರಾಶಾಧಿಪತಿಯಾದಂತಹ ಚಂದ್ರ ಬರ್ತಾನೆ. ಹಾಗಾಗಿ ಚಂದ್ರನ ಒಂದು ಸಂಚಾರ ಒಂದು ಬಲದಿಂದ ಒಂದು ಮಿಶ್ರ ಫಲಗಳು ಜಾಸ್ತಿ ಇರತ್ತೆ. ಅಂದರೆ ಸ್ವಲ್ಪ ಒಳ್ಳೆಯದು ಇರ್ತಕ್ಕಂಥದ್ದು, ಕೆಟ್ಟದ್ದು ಇರ್ತಕ್ಕಂಥದ್ದು, ಸ್ವಲ್ಪ ಕಸಿವಿಸಿ ಇರ್ತಕ್ಕಂಥದ್ದು, ಟೆನ್ಷನ್ ಇರ್ತಕ್ಕಂಥದ್ದು ಸಾಧಾರಣ ಮಟ್ಟಿಗೆ ನಡೆಯುತ್ತೆ. ಆದರೂ ಕೂಡ ನೀವು ಶಿವನ ಒಂದು ದರ್ಶನ ಮಾಡೋದ್ರಿಂದ ಈ ತಿಂಗಳಲ್ಲಿ ಒಂದು ಶುಭ ಫಲಗಳು ಸಿಗತ್ತೆ. ಹಣಕಾಸಿನ ವಿಚಾರದಲ್ಲಿ ಸೂರ್ಯ ಸಿಂಹರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಸೂರ್ಯನು ಸಿಂಹರಾಶಿಯಲ್ಲಿರೋದ್ರಿಂದ ನಿಮಗೆ ದುಡ್ಡಿನ ಅಭಿವೃದ್ಧಿ ವ್ಯವಹಾರಗಳಿಂದ, ಕೆಲಸ ಕಾರ್ಯಗಳಿಂದ, ವೃತ್ತಿಯಿಂದ ಪಡೆಯುವಂತಹ ಯೋಗ ನಿಮ್ಮದಾಗಿರತ್ತೆ. ಏಕೆಂತಂದ್ರೆ ಸೂರ್ಯ ಸಿಂಹರಾಶಿಗೆ ಅಧಿಪತಿ ಗ್ರಹ, ಹಾಗಾಗಿ ಉತ್ತಮವಾದಂಥ ಫಲ ಕೊಡ್ತಾನೆ. ಅದಕ್ಕೆ ಕಾರ್ಯಾಭಿವೃದ್ಧಿಗಳಿಂದ ಬರುವಂತಹ ದುಡ್ಡುಗಳು ಸುಮ್ಮನೆ ಬರೋದಿಲ್ಲ. ಅದು 16ನೇ ತಾರೀಕುವರೆಗೂ ಮಾತ್ರ ಇರುತ್ತೆ. 16ರ ನಂತರ ಸೂರ್ಯ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಕನ್ಯಾ ರಾಶಿಗೆ ಹೋಗುವಂತಹ ಸೂರ್ಯನ ಬಲ ಬದಲಾವಣೆ ಆಗುತ್ತೆ. ಸ್ವಲ್ಪ ನಿಮ್ಮ ಒಂದು ಏನೆಲ್ಲ ಕೆಲಸ ಕಾರ್ಯಗಳು, ಪ್ರಯತ್ನಗಳು ವಿವಿಧ ರೀತಿಯಲ್ಲಿ ಮಾಡ್ತಾ ಇರ್ತೀರ. ಆ ಒಂದು ವಿಚಾರದಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ತಗೊಂತೀರಾ. ಏನೇನೋ ಕೆಲಸಗಳು ಚೇಂಜಸ್ ಮಾಡಬೇಕು, ಯಾವಾಗಲೂ ಹಿಂಗೆ ಇದ್ರೆ ಆಗಲ್ಲ, ಏನೋ ಒಂದು ಬದಲಾವಣೆ ತಗೋಬೇಕು ಅನ್ನುವಂತಹದ್ದು ಬರುತ್ತೆ. ಆದರೆ ಸ್ವಲ್ಪ ಒಂದು ವ್ಯಾಕುಲತೆಯ ಸ್ಥಿತಿ ಇರುತ್ತೆ. 16ರ ನಂತರ ಸೂರ್ಯ ಕನ್ಯಾ ರಾಶಿಗೆ ಹೋಗೋದ್ರಿಂದ ಅದೇ ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲಿ ಶುಕ್ರಗ್ರಹ ಸಂಚಾರ ನಡೀತಾ ಇದೆ. ಅದಕ್ಕೆ ಶುಕ್ರಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಶುಕ್ರ ನೀಚ ಸ್ಥಿತಿ ಇರ್ತಾನೆ.
ಪ್ರಾರಂಭದಿಂದಲೂ ಕೂಡ, ಅಂದರೆ ಸೆಪ್ಟೆಂಬರ್ ಪ್ರಾರಂಭದಿಂದಲೂ ಕೂಡ 18ನೇ ತಾರೀಕುವರೆಗೂ ಕೂಡ ಶುಕ್ರ ನೀಚ ಸ್ಥಿತಿಯಲ್ಲಿ ಕನ್ಯಾ ರಾಶಿಯಲ್ಲಿ ಇರುವಂತಹದ್ದು. ಅದರಿಂದ ನೀಚವಾದ ಪ್ರತಿಫಲ. ಶುಕ್ರನಿಗೆ ಕನ್ಯಾ ರಾಶಿಯಲ್ಲಿ ಬಲವಾದಂತಹ ಸ್ಥಿತಿ ಇರುವುದಿಲ್ಲ. ಹಾಗಾಗಿ ನೀಚವಾದಂತಹ ಬಲ ಭೂಮಿಗೆ ಶುಕ್ರನ ಒಂದು ಎನರ್ಜಿಸ್ ಬರುತ್ತೆ. ಹಾಗಾಗಿ ನಿಮಗೂ ಸಹ ಪ್ರಯತ್ನ ಕಾರ್ಯದಲ್ಲಿ ವೈಪರೀತ್ಯಗಳುಂಟಾಗುವಂಥ ಸಾಧ್ಯತೆ 18ರವರೆಗೂ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಗೃತಿಯಿಂದ ಯಾವುದೇ ಒಂದು ಕೆಲಸ ಪ್ರಯತ್ನಗಳನ್ನ ಮಾಡಬೇಕು. ಬುಧ 23ನೇ ತಾರೀಕುವರೆಗೂ ನಿಮಗೆ ದುಡ್ಡು ಕಾಸು ಕೊಡುವಂಥ ವ್ಯವಹಾರಗಳನ್ನು ಕೊಡ್ತಾ ಇದ್ದು, ಆನಂತರ ನಿಮ್ಮ ರಾಶಿಯಿಂದ 3ನೇ ಸ್ಥಾನಕ್ಕೆ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಕನ್ಯಾ ರಾಶಿಯಲ್ಲಿ ಬುಧನಿಗೆ ಉಚ್ಚ ಸ್ಥಾನ, ಉಚ್ಚ ಸ್ಥಾನದಲ್ಲಿರ್ತಕ್ಕಂತಹ ಬುಧನು ಶ್ರೇಷ್ಠವಾದಂತಹ ಫಲವನ್ನು ಕೊಡ್ತಾನೆ. ಹಾಗಾಗಿ ಇಲ್ಲಿ ಬುಧ 23ರ ನಂತರ ವಿಶೇಷವಾದಂತಹ ಬಲಪ್ರಾಪ್ತಿ. ಏನಪ್ಪ ಅದು ಅಂತಂದ್ರೆ, ಯಾರೆಲ್ಲ ಬಿಲ್ಡಿಂಗ್ಸ್ ಕಟ್ಸ್ತಾ ಇರ್ತಾರೆ, ಸಿವಿಲ್ ಕಾಂಟ್ರಾಕ್ಟರ್ಗಳಾಗಿರ್ತಾರೆ, ಮೆಡಿಕಲ್ ಡಿಪಾರ್ಟ್ಮೆಂಟ್ಗಳಲ್ಲಿರ್ತಾರೆ, ಡಾಕ್ಟರ್ಸ್ ಆಗಿರ್ಬೋದು, ಮೆಡಿಸಿನ್ ಡಿಪಾರ್ಟ್ಮೆಂಟ್ಗಳಲ್ಲಾಗಿರ್ಬೋದು, ಇವರೆಲ್ರಿಗೂ ಸಹ ವಿಶೇಷವಾದಂತಹ ಬಲ ಬರುತ್ತೆ. ಮತ್ತು ಪ್ರಾಪರ್ಟಿಗಳು ತಗೊಳ್ಳೋದು, ಮನೆ ಕಟ್ಟಿಸುವಂಥ ಪ್ರಯತ್ನ, ಇಂಥದಕ್ಕೆಲ್ಲ ಬುಧನ ಬಲ ಚೆನ್ನಾಗಿರುತ್ತೆ. ಹಾಗಾಗಿ 23ರ ನಂತರ ನೀವು ಈ ಒಂದು ಪ್ರಯತ್ನಗಳನ್ನ ಮಾಡಿದ್ರೆ ತುಂಬ ಶುಭದಾಯಕವಾದಂತಹ ಫಲಗಳು ನಿಮಗೆ ಸಿಗತ್ತೆ. ಹಾಗಾಗಿ ಉತ್ತಮವಾದಂತಹ ಒಂದು ಬಲ ಬುಧನು ನಿಮಗೆ ಕನ್ಯಾ ರಾಶಿಯಲ್ಲಿ ಕೊಡ್ತಾನೆ. ಏನೇ ಪ್ರಯತ್ನಗಳಿರಲಿ, ಭೂಮಿ ವ್ಯವಹಾರ ವಿಚಾರಗಳು, ಬಿಸ್ನೆಸ್ ವ್ಯವಹಾರ ವಿಚಾರಗಳು, ಇವೆಲ್ಲವೂ ಕೂಡ ಕಟಕ ರಾಶಿಯವರು 23ರ ನಂತರ ಪ್ರಯತ್ನ ಮಾಡಿ ತುಂಬ ಶುಭದಾಯಕವಾಗಿರುತ್ತೆ. ಯಾಕಪ್ಪ ಅಂತಂದ್ರೆ ಸೂರ್ಯ ವರ್ಷಕ್ಕೊಂದು ಬಾರಿ ಭೂಮಿಗೆ ಸುತ್ತಲೂ ಒಂದು ಸುತ್ತು ಬರುವಂತಹ ಸ್ಥಿತಿ ನಮಗೆ ಕಲ್ಪನೆ ಆಗ್ತಾ ಇರತ್ತೆ. ಹಾಗಾಗಿ ಕನ್ಯಾ ರಾಶಿಯಲ್ಲಿ ಒಂದು ತಿಂಗಳು ಇರೋದ್ರಿಂದ, ಬುಧನ ಮನೆಯಲ್ಲಿ ಬುಧನ ಸ್ಥಾನದಲ್ಲಿ ಇರೋದ್ರಿಂದ ಸೂರ್ಯ ಮತ್ತು ಬುಧನ ಬಲ ಪರಿಪೂರ್ಣವಾಗಿ ಲಭಿಸುತ್ತೆ. ಹಾಗಾಗಿ ಈ ಒಂದು ವಿಚಾರ ತುಂಬ ತುಂಬಾನೇ ನೀವು ಜ್ಞಾಪಿಸಿಕೊಳ್ಳುವಂತಹದ್ದು, ಜ್ಞಾಪಕ ಇಟ್ಕೊಂಡು ಈ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡುವಂತಹದ್ದು ನಿಮ್ಮ ಪ್ರಯತ್ನ ಫಲ ಫಲಿಸುವಂತಹ ಯೋಗ ನಿಮ್ಮದಾಗಿರುತ್ತೆ. ನಮ್ಮ ಮನೆ ಕಡೆ 18ರ ನಂತರ ಸ್ವಲ್ಪ ಸಂಕಷ್ಟಗಳು ಎದುರಾಗುವಂಥದ್ದೇ. 18ರವರೆಗೂ ಪರವಾಗಿಲ್ಲ, 18ರ ನಂತರ ಸ್ವಲ್ಪ ವೈಪರೀತ್ಯಗಳಾಗುವಂತಹದ್ದು ಉಂಟಾಗತ್ತೆ. ಹಾಗಾಗಿ ಸ್ವಲ್ಪ ದೇವಿ ಅಮ್ಮನವರ ದರ್ಶನ ಮಾಡಿ ಮನೆ ಕಡೆ ಯಾವುದೇ ರೀತಿ ಧನನಷ್ಟಗಳಾಗದೆ ಸುಫಲದಾಯಕವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ವೈಪರೀತ್ಯಗಳಿರುತ್ತೆ. ಯಾಕೆಂತಂದ್ರೆ ವೃಶ್ಚಿಕ ರಾಶಾಧಿಪತಿಯಾದಂತಹ ಕುಜನು ಮಿಥುನ ರಾಶಿಯಲ್ಲಿ ವ್ಯಯಭಾಗದಲ್ಲಿ ಸಂಚಾರದಲ್ಲಿದ್ದಾನೆ. ಹಾಗಾಗಿ ಸ್ವಲ್ಪ ದೃಢತ್ವ ಕಳ್ಕೊಂತೀರಾ. ಸೊ ಟೀಚರ್ಸ್ ಏನೋ ಅಂತಾರೆ ಅಲ್ವಾ, ಕ್ಲಾಸ್ ಫ್ರೆಂಡ್ಸ್ ಏನೋ ಒಂದು ಮಾತಾಡಿದ್ರು, ಇವೆಲ್ಲ ಸ್ವಲ್ಪ ದುಗುಡ ಬರುತ್ತೆ.
ವೈಪರೀತ್ಯಗಳುಂಟಾಗುವಂಥದ್ದು ಬರುತ್ತೆ. ಸುಖಸ್ಥಾನ ಅಭಿವೃದ್ಧಿ ವಿಚಾರ ನೋಡಿದ್ರೆ ಸ್ವಲ್ಪ ಸ್ನೇಹಿತರಿಂದ, ಮಿತ್ರರಿಂದ ವಿಶೇಷವಾದಂತಹ ಧರ್ಮಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು, ತೀರ್ಥಯಾತ್ರೆಗಳು ದರ್ಶನ ಮಾಡುವಂತಹದ್ದು, ವಿಶೇಷವಾದಂತಹ ಆದಾಯ ಬರುವಂತಹ ಪ್ರಯತ್ನಗಳು ಮಾಡ್ತೀರಾ. ಸ್ವಲ್ಪ ಸ್ತ್ರೀ ವಿಚಾರವಾಗಿ ಆಗಿರ್ಬೋದು ಅಥವಾ ದುಡ್ಡಿನ ವಿಚಾರದಲ್ಲಿ, ವ್ಯವಹಾರದ ವಿಚಾರದಲ್ಲಿ 18ರವರೆಗೂ ತುಂಬ ಜಾಗೃತಿಯಿಂದ ಇರಿ. ಯಾಕೆಂತಂದ್ರೆ ಗುರು ವೃಷಭ ರಾಶಿಯಲ್ಲಿ ಸಂಚಾರ, ವೃಷಭ ರಾಶಾಧಿಪತಿ ಶುಕ್ರ ನೀಚ ಸ್ಥಿತಿ ಇದ್ದಾನೆ. ಹಾಗಾಗಿ 18ರವರೆಗೂ ಸ್ವಲ್ಪ ಜಾಗೃತಿ ವಹಿಸಿ, ಆ ನಂತರ ತುಂಬ ಶುಭದಾಯಕವಾದಂಥ ಫಲನ ನೀವು ಪಡಿತೀರಾ. ವಿವಾಹ ವಿಚಾರಗಳು ಅಷ್ಟೊಂದು ಶುಭದಾಯಕವಾದಂಥ ಫಲ ಅಲ್ಲ. ಯಾಕಂತಂದ್ರೆ ನಿಮಗೆ ವಿವಾಹ ಸ್ಥಾನಕ್ಕೆ ಅಧಿಪತಿ ಆದಂತಹ ಶನಿ ಅಷ್ಟಮ ಸಂಚಾರ. ಹಾಗಾಗಿ ವಿವಾಹಕ್ಕೆ ನಿಧಾನ ಆಗುವಂಥದ್ದು, ಲೇಟ್ ಆಗುವಂತಹದ್ದು, ನೋಡಿದ್ರೆ ಸಂಬಂಧಗಳು ಮಿಸ್ ಆಗುವಂತಹದ್ದು, ಅಡಚಣೆಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆರೋಗ್ಯ ವಿಚಾರ ಕೂಡ ಸ್ವಲ್ಪ ಸುಸ್ತು, ಆಯಾಸ, ನೀರಸವಾದಂತಹ ಮನೋಸ್ಥಿತಿ ಇರುತ್ತೆ. ಭಾಗ್ಯ ಪ್ರಾಪ್ತಿ ವಿಚಾರಗಳು ನೋಡಿದ್ರೆ ಸ್ವಲ್ಪ ಆದಾಯಗಳು ಬರುವಂತಹ ಭಾಗ್ಯಗಳು ವಿಶೇಷವಾಗಿರುತ್ತೆ. ಅದು ಕೂಡ 18ರವರೆಗೂ ಅಷ್ಟು ಹೆಚ್ಚಿನ ಸ್ಥಿತಿಯಲ್ಲಿ ಲಕ್ ಅನ್ನೋದಂತಹದ್ದು ಒಡೆಯೋದಿಲ್ಲ, ಬರುವುದಿಲ್ಲ. ಸೆಪ್ಟೆಂಬರ್ 18ರ ನಂತರ ಅದೃಷ್ಟಗಳು ಕುಲಾಯಿಸುವಂತಹ ಯೋಗ ಬರುತ್ತೆ. ಅದು ಸ್ವಲ್ಪ ಮನೆಯ ಕಡೆಯಿಂದ ಬರುವಂತಹದ್ದು ಮತ್ತು ಸ್ವಲ್ಪ ಪೂರ್ವ ಆಸ್ತಿಗಳಿಂದ ಬರುವಂತಹದ್ದು ನಡೆಯುತ್ತೆ. ವೃತ್ತಿ ವಿಚಾರ ನೋಡಿದ್ರೆ ವೃತ್ತಿಯಲ್ಲೂ ಕೂಡ ಸ್ವಲ್ಪ ಆಲಸ್ಯ, ಜಡತ್ವ, ಸ್ವಲ್ಪ ನೀರಸವಾದಂತಹ ಮನೋಸ್ಥಿತಿ, ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಜಡತ್ವದ ಅಂದರೆ ಏನೂ ಮಾಡೋದಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಏನಾದ್ರು ಕೆಲಸ ಮಾಡೋಣ ಅಂದರೆ ನಿಮಗೆ ಮೈಂಡ್ ವರ್ಕೇ ಆಗ್ತಾರಲ್ಲ, ಮೂಡಿಲ್ಲ ಅಂತ ಹೇಳ್ತಾ ಇರ್ತೀರಾ. ಏನೋ ಒಂದು ಸ್ವಲ್ಪ ಲೇಸಿನೆಸ್ ಕಾಣಿಸುತ್ತೆ. ಅದಕ್ಕೋಸ್ಕರ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿಯ ಮುಂದೆ ತಂಬಿಟ್ಟು ದೀಪಗಳನ್ನ, 9 ದೀಪಗಳನ್ನ 9 ದಿನ ಬೆಳಗಿಸೋದ್ರಿಂದ ನಿಮ್ಮ ಒಂದು ತೇಜಸ್ಸು ಬದಲಾವಣೆ ಆಗುತ್ತೆ, ನಿಮ್ಮಲ್ಲಿರ್ತಕ್ಕಂತಹ ಜಡತ್ವ ನಿವಾರಣೆ ಆಗುತ್ತೆ. ಆದಾಯ ಪ್ರಾಪ್ತಿ ಯೋಗ ವಿಚಾರ ನೋಡಿದ್ರೆ ಈಗಾಗಲೇ ಹೇಳ್ದೆ, ಗುರು ಸಂಚಾರ, ಹಾಗಾಗಿ ಸ್ವಲ್ಪ ಉತ್ತಮವಾದಂಥ ಆದಾಯ ಪಡೆಯುವಂಥದ್ದಿದೆ. 18ರವರೆಗೂ ಅಷ್ಟೊಂದು ಬರುವಂತಹದ್ದಿಲ್ಲ. 18ರ ನಂತರ ಒಳ್ಳೆಯ ಸ್ಥಿತಿಯಲ್ಲಿ ಮನೆ ಕಡೆ ಬರುವಂಥ ಆದಾಯಗಳು ವಿಶೇಷವಾಗಿ ಲಭಿಸುತ್ತೆ. ಖರ್ಚು ವಿಚಾರ ಸ್ವಲ್ಪ ಜಿಡ್ಡು ಮನಸ್ಥಿತಿ, ಅಂದರೆ ಸ್ವಲ್ಪ ಸ್ಲೋ ಮಾಡ್ತೀರಾ, ನಿಧಾನ ಮಾಡ್ತೀರಾ, ಹೆಚ್ಚಾಗಿ ಖರ್ಚುಗಳು ಮಾಡೋಕ್ಕೆ ಹೋಗಲ್ಲ, ಸಾಧಾರಣ ಮಟ್ಟಕ್ಕೆ ಖರ್ಚುಗಳು ಮಾಡುವಂತಹದ್ದು ಯೋಚನೆ ಮಾಡಿ ಮಾಡ್ತೀರಾ. ಎಷ್ಟು ಬೇಕೋ ಅಷ್ಟು ಮಾತ್ರ ಖರ್ಚುಗಳು ಮಾಡಿಕೊಳ್ಳುವಂತಹ ಸ್ಥಿತಿ ಇರುತ್ತೆ. ಅನವಶ್ಯಕವಾದ ಖರ್ಚುಗಳಿರೋದಿಲ್ಲ. 23ರ ನಂತರ ಮನೆ, ಭೂಮಿ, ಪ್ರಾಪರ್ಟಿಗಳು, ಬಿಸ್ನೆಸ್ ವ್ಯವಹಾರಗಳು ಇಂಥ ವಿಚಾರಕ್ಕೋಸ್ಕರ ಖರ್ಚು ಮಾಡುವಂತಹದ್ದು ಇದೆ.
ಹಾಗಾಗಿ ನೀವು ಆ ಸಮಯದಲ್ಲಿ ಅದಕ್ಕೆ ಮಾಡಿದ್ರೆ ಉತ್ತಮ ಫಲ. ಯಾವಾಗ? 23 ಸೆಪ್ಟೆಂಬರ್ ನಂತರ ಶುಭ ಫಲ ಇದೆ. ಎರಡು ಮೂರು ರೀತಿಯಲ್ಲಿ ಒಂದು ಬುಧ ಬದಲಾವಣೆಯಿಂದ ಬಹಳಷ್ಟು ಚೇಂಜಸ್ ಕಾಣಿಸ್ತಾ ಇದೆ. ಮತ್ತೆ ಸೂರ್ಯನು ಕೂಡ ಈ ಒಂದು ಬುಧನ ಜೊತೆ ಸೇರ್ಕೊಳ್ಳೋದ್ರಿಂದ ಬಹಳಷ್ಟು ಚೇಂಜಸ್ ಕಾಣಿಸ್ತಾ ಇದೆ. ಹಾಗಾಗಿ ಕಟಕ ರಾಶಿಯವರಿಗೆ ಒಂದು ರೀತಿಯಲ್ಲಿ ಉತ್ತಮ ಫಲಗಳು ಅಂತೇಳಿ ಹೇಳ್ಬೋದು ಕೆಲವೊಂದು ವಿಚಾರಗಳಲ್ಲಿ. ಸೊ ಸ್ವಲ್ಪ ಮನೆ ಕಡೆ ಟೆನ್ಷನ್ಸ್ ಬಿಟ್ಟರೆ, ಸ್ವಲ್ಪ ಆದಾಯಗಳು ಮತ್ತು ಭಾಗ್ಯ ಲಕ್ ಬಿಟ್ಟರೆ, ಮತ್ತು ವಿವಾಹ ಆರೋಗ್ಯ ಬಿಟ್ಟರೆ ಬೇರೆ ಎಲ್ಲ ರೀತಿ ಶುಭ ಫಲಗಳಿದೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.